ಎಲ್ಲರೂ ಕೂಡ ಒಕ್ಕೊರಲಿನಿಂದ ಏನಪ್ಪಾ ಅಂತಂದ್ರೆ ಒಂದು ಬೆಂಬಲವನ್ನು ನೀಡಬೇಕು. ರಾಜ್ಯ ರಾಜ್ಯಾದ್ಯಂತ ಈ ರೀತಿ ಸಮಸ್ಯೆಗಳಾಗಿವೆ. ರಾಜ್ಯಾದ್ಯಂತ ಈ ರೀತಿ ಏನಪ್ಪಾ ಅಂದ್ರೆ ರೈತರ ಪರವಾಗಿರ್ತಕ್ಕಂಥ ಹೋರಾಟಗಳು ನಡಿಬೇಕು. ರೈತರಿಗೆ ಒಂದು ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸ ಇವತ್ತಿನ ದಿವಸ ಆಗ್ಬೇಕಾಗಿದೆ. ಬಂಧುಗಳೇ, ರೈತರು ಎಷ್ಟೋ ಖರ್ಚನ್ನು ಮಾಡಿ ಬೀಜಗಳನ್ನು ಬಿತ್ತಿ ಇವತ್ತಿನ ದಿವಸ ಬೆಳೆಗಳು ಕೈಗೆ ಸಿಗದೆ ಸಾಕಷ್ಟು ಸಂಕಷ್ಟವನ್ನು ಇವತ್ತಿನ ದಿವಸ ಎದುರಿಸ್ತಾ ಇದ್ದಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಸರ್ಕಾರಗಳು ಕಣ್ಣಿಗೆ ಬೆಣ್ಣೆಯನ್ನು ಒರೆಸ್ತಕ್ಕಂಥ ಕೆಲಸವನ್ನ ಇವತ್ತಿನ ದಿವಸ ಮಾಡ್ತಾ ಇದ್ದಾವೆ. ಕೇವಲ ಏನಪ್ಪಾ ಅಂತಂದ್ರೆ ಮಾತಿಗಷ್ಟೇ ಇವತ್ತಿನ ದಿವಸ ಬರ ಪರಿಹಾರ ನಮ್ಮ ನಮ್ಮ ರೈತರಿಗೆ ಬಂದೊದಗಿದೆ. ಸರ್ಕಾರ ಇವತ್ತ ನಮ್ಮ ಜಿಲ್ಲೆಯನ್ನ, ನಮ್ಮ ತಾಲೂಕನ್ನ ಬರ ಪೀಡಿತ ತಾಲೂಕನ್ನಾಗಿ ಘೋಷಣೆ ಮಾಡಿದೆ. ಆದ್ರೆ ಸಕಾಲಕ್ಕೆ ಬರಬೇಕಾಗಿರ್ತಕ್ಕಂಥ ಬರ ಪರಿಹಾರ ಹಣ ಇನ್ನು ರೈತರ ಖಾತೆಗಳಿಗೆ ಜಮಾ ಆಗಿಲ್ಲ. ಸರ್ಕಾರ ಈಗಾಗಲೇ ಬರ ಪರಿಹಾರ ಹಣವನ್ನು ಮಂಜೂರು ಮಾಡಿದೆ. ಆದ್ರೂ ಕೂಡ ಎಷ್ಟು ಆಗಿದೆ. ಆದ ಕಾರಣದಿಂದ ಆದಷ್ಟು ಬೇಗ ರೈತರು ಮುಕ್ತ ಜನಗಳು, ಅವ್ರಿಗೇನಪ್ಪಾ ಅಂದ್ರೆ ಸರಿಯಾದ ಮಾಹಿತಿಯನ್ನ ಒದಗಿಸ್ತಕ್ಕಂಥ ಕೆಲಸವನ್ನು ಇವತ್ತಿನ ದಿವಸ ಏನಪ್ಪಾ ಅಂದ್ರೆ ಅಧಿಕಾರಿಗಳು ಮಾಡಬೇಕು. ಖಾತೆಗಳಿಗೆ, ಆಧಾರ್ ಕಾರ್ಡಿಗೆ ಅಕೌಂಟ್ಗಳ ಲಿಂಕ್ ಆಗಿಲ್ಲ ಮತ್ತು ಪಹಣಿಗೆ ಈಗಾಗಲೇ ತಾವೆಲ್ಲ ಏನಪ್ಪಾ ಅಂದ್ರೆ ಉತ್ತಾರಿಗಳ ಉತ್ತಾರಿಗಳಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ತಾ ಇದ್ದೀರಿ, ಖಾತೆಗಳಲ್ಲಿ ಲಿಂಕ್ ಮಾಡ್ತಾ ಇದ್ದೀರಿ. ಸರಿಯಾದ ಮಾಹಿತಿಯನ್ನ ತಳಮಟ್ಟದ ಅಧಿಕಾರಿಗಳು ಕೂಡ ಏನಪ್ಪಾ ರೈತರಿಗೆ ನೀಡಬೇಕು. ಆ ರೈತರ ಮನೆ ಮನೆಗೆ ಭೇಟಿ ಕೊಟ್ಟು ರೈತರ ಸಮಸ್ಯೆಗಳನ್ನು ಸರಿಪಡಿಸ್ತಕ್ಕಂಥ ಕೆಲಸಗಳನ್ನು ಕೂಡ ಇವತ್ತಿನ ದಿವಸ ಏನಪ್ಪಾ ಅಂದ್ರೆ ಅಧಿಕಾರಿಗಳು ಮಾಡಬೇಕಾಗಿದೆ. ಇವತ್ತ ಅಧಿಕಾರಿಗಳ ದಿವ್ಯ ನಿರ್- ನಿರ್ಲಕ್ಷ್ಯದಿಂದ ರೈತರಿಗೆ ಬರಬೇಕಾಗಿರ್ತಕ್ಕಂಥ ಪರಿಹಾರಗಳು ಬರ್ತಾ ಇಲ್ಲ, ಆಗಿರ್ತಕ್ಕಂಥ ಲಾಭಗಳು ಸಿಗ್ತಾ ಇಲ್ಲ. ಆದ ಕಾರಣದಿಂದ ಆದಷ್ಟು ಬೇಗನೆ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು, ಸರ್ಕಾರ ಕೂಡ ಎಚ್ಚೆತ್ಕೊಳ್ಬೇಕು. ತಾವೇನು ಇವತ್ತಿನ ದಿವಸ.